ಹಲೋ ಸ್ನೇಹಿತರೆ, ನಾನು ನಿಮ್ಮ ಸುಚಿತ್ರ, ಚಿತ್ರಾಸ್ ಕಿಚನಿಂದ. ಮಾವಿನಕಾಯಿಯ ಮತ್ತೊಂದು ಉಪ್ಪಿನಕಾಯಿ, ಮತ್ತೊಂದು ರೆಸಿಪಿ. ಇದು ನಾನು ಮಾಡಿರೋ ಅಂತಹದ್ದು ನನ್ನ ಫೇವರೇಟ್ ರೆಸಿಪಿ, ನನ್ನ ಫೇವರೇಟ್ ಉಪ್ಪಿನಕಾಯಿ. ತುಂಬ ಟೇಸ್ಟಿಯಾಗಿರುತ್ತೆ. ಅರ್ಜೆಂಟಿಗೆ ಅಂತ ಮಾಡಿದ್ದು. ಒಂದು 8-10 ಕಾಯಿ ಸಿಕ್ಕಿತ್ತು, ಆದರೆ ಅದು ಬಲ್ತಿರಲಿಲ್ಲ, ಎಳೆಕಾಯಿ ಇತ್ತು. ತೋಟದಿಂದ ತಂದಿದ್ದು ನೋಡಿ, ಇದು ಬಾಗಲಕೋಟೆ ತೋಟದಿಂದ ತಂದಿದ್ದು. ಬಲ್ತಿರಲಿಲ್ಲ, ಆದರೆ ಕಾಯಿ ಪರಿಮಳ ತುಂಬ ಚೆನ್ನಾಗಿತ್ತು. ಜೀರಿಗೆಕಾಯಿದು ಪರಿಮಳ ತುಂಬ ಚೆನ್ನಾಗಿತ್ತು. ಅದಕ್ಕೆ ಒಂದು 8-10 ಕಾಯಿ ಇತ್ತು, ಅದನ್ನು ಹಾಕೋಣ ಅಂದ್ಬಿಟ್ಟು ಹಾಕಿದೆ. ತುಂಬ ಟೇಸ್ಟಿಯಾಗಿದೆ. ಯಾವ ಥರ ಮಾಡಿದೆ ಅಂತ ನಿಮಗೂ ಹೇಳ್ಕೊಡ್ತೀನಿ. ನಿಮಗೂ ಇಷ್ಟ ಆದರೆ ಮಾಡಿ. ಮತ್ತು ಯಾರಿಗೆ ಈ ವಿಡಿಯೋ ಇಷ್ಟ ಆಯಿತು ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ ಶುರು ಮಾಡೋಣ. ನಾನು ಹೋಳನ್ನು ಹೆಚ್ಕೊಂಡಿದ್ದೀನಿ. ಅದು 15 ಕಪ್ ಇದೆ. 15 ಕಪ್ಪಿಗೆ ನಾನು ಯಾವುದಾದ್ರೂ ಒಂದು ಕಪ್ಪಲ್ಲಿ ಎಣಿಸ್ಕೊಳ್ಳೋದು. ಈಗ ಇದು 125 ಗ್ರಾಮ್ದು ಕಪ್ ಇದೆಯಲ್ಲ, ಅದರಲ್ಲಿ ಎಣಿಸ್ಕೊಂಡಿದ್ದೀನಿ. 15 ಕಪ್ಪಿಗೆ 1.5 ಕಪ್ಪು ಸಾಸಿವೆ, ಟೇಸ್ಟ್ಗೆ ತಕ್ಕಷ್ಟು ಖಾರ ಪುಡಿ. ಅಂದರೆ ನಾನು ಇಲ್ಲಿ ಖಾರದ ಪುಡಿನ 1 ಕಪ್ ಹಾಕ್ಕೊಂಡಿದ್ದೀನಿ. ಉಪ್ಪನ್ನು ಕೂಡ 3/4 ಕಪ್ ಹಾಕ್ಕೊಂಡಿದ್ದೀನಿ. ಟೇಸ್ಟ್ ನೋಡ್ಕೊಂಡು ಮತ್ತೆ ಬೇಕಾದರೆ ಹಾಕೋಬೋದು. ನಾನು 3/4 ಕಪ್ಪು ಪುಡಿ ಉಪ್ಪು ಹಾಕ್ಕೊಂಡಿದ್ದೀನಿ. ಮತ್ತು 1.5 ಕಪ್ ಸಾಸಿವೆ ನಾವು ಮಿಕ್ಸಿ ಮಾಡಿದಾಗ ಸ್ವಲ್ಪ ಜಾಸ್ತಿ ಆಗುತ್ತೆ. ನಾನು 1.5 ಕಪ್ ಸಾಸಿವೆನ ಜರಡಿ ಮಾಡ್ಕೊಂಡಿದ್ದೀನಿ. 1.5 ಕಪ್ ಸಾಸಿವೆನ ಮಿಕ್ಸಿ ಮಾಡಿಕೊಂಡಾಗ 1 3/4 ಕಪ್ ಆಗುತ್ತೆ, ಹಾಕ್ಕೊಂಡಿದ್ದೀನಿ. ಮತ್ತು 3/4 ಕಪ್ಪು ಖಾರ ಜಾಸ್ತಿ ಬೇಕಂದರೆ 1 ಕಪ್ಪು, ನಾನು 3/4 ಕಪ್ ಹಾಕ್ಕೊಂಡಿದ್ದೀನಿ. ಮತ್ತು ಉಪ್ಪನ್ನು 3/4 ಕಪ್ ಹಾಕ್ಕೊಂಡಿದ್ದೀನಿ. ಲಾಸ್ಟಿಗೆ ಎಲ್ಲ ಮಿಕ್ಸ್ ಮಾಡಿದ ಮೇಲೆ ಅರ್ಶಿನದ ಪುಡಿನೂ ಸಾಸಿವೆ ಮಿಕ್ಸ್ ಮಾಡೋವಾಗ ಹಾಕಿದ್ದೆ, ಇಂಗೂ ಹಾಕಿದ್ದೀನಿ. ಸ್ವಲ್ಪ ಇಂಗು ಪೌಡ್ರ್ ಹಾಕಿದ್ದೀನಿ. ನಾನು 1 ಕಪ್ಪು ಎಣ್ಣೆ ಹಾಕಿದೆ, ಅದು ಸಾಕಾಗಿಲ್ಲ, ಇನ್ನೊಂದು ಕಪ್ ಹಾಕಿದ್ದೀನಿ. ಎಣ್ಣೆ ಹಾಕಿದ್ರೆ ನೀವು ಅನ್ಕೋಬೋದು ಮೇಲೆ ಎಣ್ಣೆ ತೇಲುತ್ತೆ ಅಂತ. ಮತ್ತು ಇದು ಕಡಲೆಕಾಯಿ ಬೀಜ ಎಣ್ಣೆ. ಈ ಕಡಲೆ ಬೀಜದ ಎಣ್ಣೆ ಮಾತ್ರ ತುಂಬ ಟೇಸ್ಟಿಯಾಗಿರುತ್ತೆ ಉಪ್ಪಿನಕಾಯಿಗೆ. ರೀಫೈಂಡ್ ಎಣ್ಣೆ ಹಾಕಬಾರ್ದು. ಇದು ಗಾಣದ್ದು ಕಡಲೆಕಾಯಿ ಎಣ್ಣೆ, ಅದನ್ನು ಹಾಕಿದ್ದೀನಿ 2 ಕಪ್ಪು. 2 ದಿವಸ ಬಿಟ್ಟು ನಿಮಗೆ ವೀಡಿಯೋದಲ್ಲಿ ತೋರಿಸ್ತೀನಿ ಹೇಗಿದೆ ಅಂತ. ಈಗ ಇದು ಮಿಕ್ಸ್ ಮಾಡಿ ಆಯಿತು. ಇದನ್ನು ಬಾಟಲ್ ತುಂಬಿಟ್ಟಿದ್ದೀನಿ. ನನಗೆ ಉಪ್ಪು ಒಂಚೂರು ಕಡಿಮೆ ಅನ್ನಿಸ್ತು, 3/4 ಕಪ್ ಹಾಕಿದ್ದೀನಲ್ಲ, ಅದಕ್ಕೆ ಇನ್ನೊಂದು 1/4 ಕಪ್ಪಷ್ಟು ಉಪ್ಪು ಹಾಕಿದ್ದೀನಿ. ಯಾಕಂದರೆ ಟೇಸ್ಟ್ ಕೂಡ ಸರಿ ಇರಬೇಕಲ್ವ, ಹಾಗಂತ ತುಂಬ ಉಪ್ಪಿರಲಿಲ್ಲ. ಈಗ ನೋಡಿ ಇದು ರೆಡಿಯಾಗಿದೆ. ಒಂದು 3-4 ದಿವಸ ಬಿಟ್ಟಿದ್ದೀನಿ. ಎಷ್ಟು ಚೆನ್ನಾಗಿದೆ ಅಂದರೆ ನಾನು ಎಲ್ಲದಕ್ಕೂ ಬರೀ ಬಾಯಲ್ಲಿ ತಿಂತಾಯಿದ್ದೀನಿ. ತುಂಬ ಟೇಸ್ಟಿಯಾಗಿದೆ. ನೀವು ಒಂದು ಸಲ ಮಾಡಿ ನೋಡಿ. ಅರ್ಜೆಂಟಿಗೆ ಮಾಡಿರೋದು ಇದು, ವರ್ಷದ ಉಪ್ಪಿನಕಾಯಿ ಅಲ್ಲ. Thank you ಸ್ನೇಹಿತರೆ, ಮತ್ತೆ ಮುಂದಿನ ವೀಡಿಯೋದೊಂದಿಗೆ ಸಿಗ್ತೀನಿ. ಬಾಯ್.